Hi friends, welcome to Kavya creation. ಇವತ್ತಿನ ಡಿಸೈನ್ ಬಂದ್ಬಿಟ್ಟು ಸಿಂಪಲ್ ಆಗಿರ್ತಕ್ಕಂಥ ಒಂದು ಕ್ರೋಶ ಡಿಸೈನನ್ನು ತೋರಿಸ್ತಾ ಇದ್ದೀನಿ. ಕ್ರೋಶ ಈ ಕ್ರೋಶ ಡಿಸೈನ್ ಹಾಕುವುದಕ್ಕೆ ಬೇಕಾಗುವ ಮೆಟೀರಿಯಲ್ಸ್ ಇದು ಸ್ಯಾರಿ ಕಲರ್ ಎರಡು ಥ್ರೆಡ್ಡು. ನೋಡಿ, ಇದು ಪರ್ಫೆಕ್ಟ್ ಆಗಿದೆ. ಸ್ಯಾರಿ ಕಲರ್ ಎರಡು ಥ್ರೆಡನ್ನು ತಗೊಂಡಿದ್ದೀನಿ. ಇದು ಬಂದ್ಬಿಟ್ಟು ನಾವು ಕ್ರೋಶ ಡಿಸೈನ್ ಹಾಕೊಳ್ಳೋದಕ್ಕೆ. ಈ ಬಾರ್ಡರ್ ಕಲರ್ ಥ್ರೆಡ್ ಏನಿದೆ ಇದು ಕುಚ್ಚು ಕಟ್ಟಲು ಕುಚ್ಚು ಕಟ್ಕೊಳ್ಳುವುದಕ್ಕೆ ನಮಗೆ ಇದು ಇದು ಕುಚ್ಚು ಕಟ್ಟಕ್ಕೆ ಬೇಕಾಗುತ್ತೆ. ನಾ ಇಲ್ಲಿ ಈ ಎರಡು ಬ್ಲೂ ಥ್ರೆಡ್ ಮಾತ್ರ ಯೂಸ್ ಮಾಡ್ತೀನಿ. ಈ purple colour in case thread ಸಾಕಾಗಿಲ್ಲ ಅಂದರೆ ಅಂತ ಅಂದ್ಬಿಟ್ಟು ಇಟ್ಕೊಂಡಿದ್ದೀನಿ ಅಷ್ಟೇ. ಆದಷ್ಟು ನಾನು ಬ್ಲೂ ಥ್ರೆಡ್ಡನ್ನೇ ಯೂಸ್ ಮಾಡ್ತೀನಿ. ಇಲ್ಲಿ ಬಂದ್ಬಿಟ್ಟು ನಾರ್ಮಲ್ ಚಿಕ್ಕ ಚಿಕ್ಕ ಬೀಡ್ಸ್ ಬರ್ತಾವಲ್ಲ ಅದು, ಆಮೇಲೆ ಲೀಫ್ ಬೀಡ್ಸ್ ಬರ್ತಾವಲ್ಲ ಅದು ತಗೊಂಡಿದ್ದೀನಿ. ಲೀಫ್ ಬೀಡ್ಸು, ಆಮೇಲೆ ರೌಂಡ್ ಚಿಕ್ಕ ಬೀಡ್ಸ್ ಬೇಕಾಗುತ್ತೆ. ಕುಚ್ಚು ಕಟ್ಟುವುದಕ್ಕೆ ಎರಡು ನೀಡಲ್ಸು, ಕ್ರೋಶ ಹಾಕುವುದಕ್ಕೆ ಒಂದು ನೀಡಲ್ ಬೇಕಾಗುತ್ತೆ. ನಂತರ ನಾರ್ಮಲ್ ಕುಚ್ಚು ಕಟ್ಟೋ ಜರಿ ಒಂದು ಕಟ್ಟರ್ ಇದ್ದರೆ ಸಾಕು ಈ ಡಿಸೈನ್ ಹಾಕುವುದಕ್ಕೆ. ಇವಾಗ ನಾವು ಕ್ರೋಶಗೆ ಯಾವ ರೀತಿ ದಾರ ಸುತ್ಕೊಳ್ಳುವುದು ಅಂತ ಅಂದ್ಬಿಟ್ಟು ತೋರಿಸ್ತಾ ಇದ್ದೀನಿ, ನೋಡ್ಕೊಳ್ಳಿ. ಇಲ್ಲಿ ಎರಡು ದಾರ ಇತ್ತಲ್ಲ ನಂತರ, ಸೊ ನನ್ನ ಸ್ಯಾರಿ ಕಲರ್ ಥ್ರೆಡ್ ಏನಿತ್ತು ಫಸ್ಟು ಅದರಲ್ಲಿ ನಾನು ದಾರವನ್ನು ಸುತ್ಕೊತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ನಿಮಗೆ ತೋರಿಸೋದಕ್ಕೋಸ್ಕರ ನಾನಿಲ್ಲಿ ಮುಂದೆ ಇಟ್ಕೊಂಡಿದ್ದೀನಿ ಥ್ರೆಡ್ನ. ಈ ರೀತಿಯಾಗಿ ಎರಡು ದಾರದಲ್ಲೂ ಈ ರೀತಿಯಾಗಿ ಎಲ್ಕೊಂಡು ಎಲ್ಕೊಂಡು ಸ್ವಲ್ಪ ಸ್ವಲ್ಪನೇ ಹಿಂಗೆ ಎಲ್ಕೊಂಡು ಮುಂದೆ ಹಾಕ್ಕೊಳ್ಳಿ. ಇದು ಗಂಟು ಗಂಟು ಆಗಲ್ವ ಅಂದರೆ ಗಂಟು ಗಂಟು ಏನೂ ಆಗಲ್ಲ ಫ್ರೆಂಡ್ಸ್. ಆಮೇಲೆ ನೋಡಿ, ಎರಡು ಲೇಯರ್ ಆಯಿತು. ತಿರ್ಗಾ ಆ ಎರಡು ಲೇಯರ್ನ ಈ ದಾರದಲ್ಲಿರ್ತಕ್ಕಂತಹ ಎರಡು ಲೇಯರ್ನ ತಗೊಂಡು ನಾನು ಈ ಕಡೆಗೆ ಹಾಕ್ಕೊತಾ ಇದ್ದೀನಿ ಇವಾಗ ಈ ರೀತಿಯಾಗಿ. ಇದು ಕೂತಿದ್ದ ಜಾಗದಲ್ಲೇ ಸುತ್ಕೋಬೋದು ಆ್ಯಂಡ್ ತುಂಬ ಬೇಗ ಕೂಡ ಸುತ್ಕೋಬೋದು ಈ ದಾರವನ್ನು. ನೋಡಿ, ಇವಾಗ ನಾಲ್ಕು ಲೇಯರ್ ಸುತ್ಕೊಂಡಿದ್ದೀನಿ. ನಾಲ್ಕು ಲೇಯರ್ ತಗೊಂಡು ಒಂದು ಸೈಡ್ಗೆ ಇಟ್ಕೊಂಡಿದ್ದೀನಿ. ನಂತರ ಇವಾಗ ಒಂದು ದಾರ ಏ ಖಾಲಿ ಆಗಿರೋದಾದರೂ ಪರವಾಗಿಲ್ಲ, ನಾರ್ಮಲ್ ಇರೋ ದಾರ ಆದ್ರೂ ಪರವಾಗಿಲ್ಲ, ಆ ದಾರಕ್ಕೆ ಈ ರೀತಿಯಾಗಿ ನಾವು ಸುತ್ಕೋಬೇಕು. ಸಿಕ್ಸ್ ಲೇಯರ್ಸ್ ಆಗುತ್ತೆ, ಯಾಕಂದರೆ ಆಲ್ರೆಡಿ ಫೋರ್ ಲೇಯರ್ ನಾವು ಒಂದು ಕಡೆಗೆ ಹಾಕಿಟ್ಕೊಂಡಿದ್ವಿ, ಸುತ್ತಿಟ್ಕೊಂಡಿದ್ವಿ. ನಂತರ ಈ ಎರಡು ದಾರದಲ್ಲಿರ್ತಕ್ಕಂಥದ್ದು ತಗೊಂಡೆ ನಾಲ್ಕು ಪ್ಲಸ್ ಎರಡು ಆರು ಲೇಯರ್ ಆಗುತ್ತೆ. ಈ ರೀತಿಯಾಗಿ ದಾರವನ್ನು ನಾವು ಸುತ್ಕೋಬೇಕಾಗುತ್ತೆ. ಈ ದಾರ ಬಂದ್ಬಿಟ್ಟು ನಮಗೆ ಆಲ್ಮೋಸ್ಟ್ ನಮ್ಗೆ ಸ್ಯಾರಿ ಫುಲ್ ಫಿನಿಶ್ ಆಗೋಷ್ಟೊತ್ತಿಗೆ ನಮಗೆ ಎಷ್ಟು ಬೇಕಾಗುತ್ತೆ ಅಂದರೆ ಒಂದು ಇಪ್ಪತ್ತರಿಂದ ಮೂವತ್ತು ಮೀಟರ್ನಷ್ಟು ಸುತ್ಕೋಬೇಕಾಗುತ್ತೆ. ನಾನಿಲ್ಲಿ ನಿಮ್ಗೆ ತೋರಿಸೋದಕ್ಕೋಸ್ಕರ ಅಷ್ಟೇ ಸ್ವಲ್ಪನೇ ಸುತ್ಕೊಂಡಿದ್ದೀನಿ. ನೋಡಿ, ಗಂಟನ್ನು ಹಾಕ್ಕೊಂಡ್ಬಿಟ್ಟು ದಾರನ ಈ ರೀತಿಯಾಗಿ ಬೆರಳಿಗೆ ಸುತ್ಕೋಬೇಕಾಗುತ್ತೆ. ಕ್ರೋಶ ಹಾಕುವುದಕ್ಕೆ ಟೈಟಾಗಿ ಸುತ್ಕೋಬೇಕು. ನಂತರ ಸ್ಯಾರಿಯ ಹೆಜ್ಜೆ ಏನಿರುತ್ತೆ ಆ ಹೆಜ್ಜೆಯಿಂದ ಹಾಕೋಬೇಕು. ಸೀದಾ ನಮ್ಮ ಕಡೆಗಿರಬೇಕು, ಉಲ್ಟಾ ಕೆಳಗಡೆಗಿರಬೇಕು, ಸೀದಾ ಮೇಲ್ಗಡೆಗಿರಬೇಕು ಈ ಕ್ರೋಶ ಹಾಕಬೇಕಾದ್ರೆ. ನೋಡಿ, ಇಲ್ಲಿ ನಾನು ದಾರವನ್ನು ತಗೊಂಡ್ಬಿಟ್ಟು ಲಾಕ್ ಮಾಡಿಕೊಂಡು one two three four four ಚೈನನ್ನು ಹಾಕ್ಕೊಂಡ್ಬಿಟ್ಟು lock ಮಾಡ್ಕೊತಾ ಇದ್ದೀನಿ.
ಫಸ್ಟು ದಾರ ತಗೊಂಡು ಲಾಕ್ ಮಾಡ್ಕೊಳ್ಳಿ. ಫೋರ್ ಫೋರ್ ಚೈನನ್ನು ಹಾಕ್ಬಿಟ್ಟು ಲಾಕ್ ಮಾಡ್ಕೊತ ಹೋಗಿ friends. One two three four four ಆದಮೇಲೆ ಫೋರ್ ಚೈನ್ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡ್ಕೊಂಬಿಟ್ಟು ಈ ರೀತಿಯಾಗಿ ಲಾಕ್ ಮಾಡ್ಕೋಬೇಕು. One two three four four chain ಆದಮೇಲೆ ಈ ರೀತಿಯಾಗಿ ನಾವು ಲಾಕ್ ಮಾಡ್ಕೋಬೇಕಾಗುತ್ತೆ. ಸ್ಯಾರಿ ಫುಲ್ ನೀವು ಇದೇ ರೀತಿಯಾಗಿ ಕಂಟಿನ್ಯೂ ಮಾಡ್ಕೊಂಡೋಗಿ ನೋಡಿ, ಈ ರೀತಿಯಾಗಿ ನೀಟಾಗಿ ಲಾಕ್ ಮಾಡ್ಕೋಬೇಕು. One two three four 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 chain ಹಾಕೊಂಡ್ರೆ ನಮಗೆ ಡಿಸೈನ್ ನೀಟಾಗಿ ತುಂಬ ಚೆನ್ನಾಗಿ ಬರುತ್ತೆ. ಸೊ ಅದಕ್ಕೋಸ್ಕರ ನಾನಿಲ್ಲಿ ಫೋರ್ ಫೋರ್ ಚೈನೇ ಹಾಕ್ತೀನಿ ನೋಡಿ. ಲಾಕು ದಾರ ತಗೊಂಡು ಎರಡು ಒಳಗಡೆನೂ ಎಳ್ಕೋಬೇಕಾಗುತ್ತೆ ಈ ರೀತಿಯಾಗಿ. ನೋಡಿ, ನಾನು ಸ್ಯಾರಿ ಫುಲ್ ಇದೇ ರೀತಿಯಾಗಿ ಕಂಟಿನ್ಯೂ ಮಾಡ್ಕೊತೀನಿ. ನೋಡಿ, ಸ್ಯಾರಿ ಫುಲ್ ಹಾಕಿದ್ದಾಯಿತು, ಲಾಸ್ಟಲ್ಲಿ ತೋರಿಸ್ತಾ ಇದ್ದೀನಿ. One two three four four ಆದಮೇಲೆ ಫೋರ್ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡ್ಕೊಂಬಿಟ್ಟು ಲಾಕ್ ಮಾಡ್ಕೊಳ್ಳಿ. ನೋಡಿ, ಇವಾಗ ನಾನು ಕಟ್ಟರನ್ನು ಎತ್ಕೊಂಡ್ಬಿಟ್ಟು ಒಂದೆರಡು ಇಂಚಿನಷ್ಟು ದಾರವನ್ನು ಬಿಟ್ಬಿಟ್ಟು ನಾನು ಕಟ್ ಮಾಡ್ತಾ ಇದ್ದೀನಿ. ಇಲ್ಲಿ ಕಟ್ ಮಾಡಿಬಿಟ್ಟು ಸೂದಿನ ಈ ರೀತಿಯಾಗಿ ಎಳ್ಕೊಳ್ಳಿ. ಮೂರು ಮೂರು ಲೇಯರ್ ದಾರವನ್ನು ಸಪ್ರೇಟ್ ಮಾಡಿಬಿಟ್ಟು ನಾಟ್ ಹಾಕ್ಕೊಳ್ಳಿ. ಇವಾಗ ನೋಡಿ, ಮೂರು ಮೂರು ಲೇಯರ್ ದಾರವನ್ನು ಸಪ್ರೇಟ್ ಮಾಡಿಬಿಟ್ಟು ಈ ರೀತಿಯಾಗಿ ಒಂದೆರಡು ನಾಟ್ ಹಾಕ್ಕೊಳ್ಳಿ. ಅದು ಬರ್ದಿರೋ ಟೈಟಾಗಿರುತ್ತೆ. ನಂತರ ಫಸ್ಟ್ ನಾವೆಲ್ಲಿ ಸ್ಟಾರ್ಟ್ ಮಾಡಿದ್ವೋ ಅಲ್ಲೇ ಸ್ಟಾರ್ಟ್ ಮಾಡಿಬಿಟ್ಟು ಫೋರ್ ಚೈನನ್ನು ಹಾಕ್ಕೊತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ಫೋರ್ ಚೈನ್ ಹಾಕ್ಬಿಟ್ಟು ಫಸ್ಟ್ ನಾವೆಲ್ಲಿ ಲಾಕ್ ಮಾಡಿದ್ವೋ ಅದರೊಳಗಡೆನೆ ನಾನಿಲ್ಲಿ ಲಾಕ್ ಮಾಡ್ಕೊತಾ ಇದ್ದೀನಿ. ಲಾಕ್ ಮಾಡ್ಕೊಂಬಿಟ್ಟು ಇವಾಗ ನಾವು ಆರ್ಚ್ ಡಿಸೈನನ್ನು ಹಾಕೋಬೇಕಾಗುತ್ತೆ ಹಾಕೋಬೇಕಾಗುತ್ತದೆ. ನಾವು ನಾಲ್ಕು ಚೈನ್ ಏನು ಹಾಕಿರ್ತೀವಿ ಆ ನಾಲ್ಕು ಚೈನನ್ನು ಪ ಫಸ್ಟಲ್ಲಿರ್ತಕ್ಕಂತಹ ನಾಲ್ಕು ಚೈನನ್ನು ಬಿಟ್ಬಿಟ್ಟು ಪಕ್ಕದಲ್ಲಿರ್ತಕ್ಕ ಅದ್ರ ಪಕ್ಕದಲ್ಲಿರ್ತಕ್ಕಂತಹ ನಾಲ್ಕು ಚೈನ್ ಇರುತ್ತಲ್ಲ, ಆ ನಾಲ್ಕು ಚೈನಿಂದ ಈ ರೀತಿಯಾಗಿ ಕ್ರಾಸಾಗಿ ದಾರ ಎಳ್ಕೊಂಡು ನಾವು ಒನ್ ಲಾಕ್ ಟೂ ಲಾಕ್ ಮಾಡಿಬಿಟ್ಟು ಇವಾಗ ಬೀಡ್ಸನ್ನು ಹಾಕ್ಕೊತಾ ಇದ್ದೀನಿ ನೋಡಿ. ನೋಡಿ, ಈ ರೀತಿಯಾಗಿ ಬೀಡ್ಸನ್ನು ಹಾಕ್ಕೊಂಡು ತಿರ್ಗಾ ದಾರ ತಗೊಂಡು ನಾನು ಒಳಗಡೆ ಹೋಗಿ ಈ ರೀತಿಯಾಗಿ ಕ್ರಾಸಾಗಿ ದಾರನ ಎಳ್ಕೊಂಡು ಒನ್ ಲಾಕ್ ಟೂ ಲಾಕ್ ಮಾಡ್ಕೊತಾ ಇದ್ದೀನಿ. ಇದೇ ರೀತಿಯಾಗಿ ನಾವು ನಾಲ್ಕು ಕಂಬಗಳನ್ನು ಹಾಕ್ಕೋಬೇಕು. ದಾರನ ಕ್ರಾಸಾಗಿ ಎಳ್ಕೊಂಡು ಒನ್ ಲಾಕ್ ಟೂ ಲಾಕ್ ಮಾಡಿಬಿಟ್ಟು ಇದೇ ರೀತಿಯಾಗಿ ನಾವು ನಾಲ್ಕರಿಂದ ಐದು ಕಂಬಗಳನ್ನು ಹಾಕೋಬೇಕು. ನೋಡಿ, ಇಲ್ಲಿ one two three four four ಆಗಿದೆ. ಇವಾಗ ತಿರ್ಗಾ ನಾವು ಬೀಡ್ಸ್ ಹಾಕೋಬೇಕಾಗುತ್ತದೆ.
ಒಂದು ರೌಂಡ್ ಚಿಕ್ಕ ಬೀಡ್ಸು, ಆಮೇಲೆ ಒಂದು ಲೀಫ್ ಬೀಡ್ಸು, ತಿರ್ಗಾ ಕೂಡ ಇನ್ನೊಂದು ರೌಂಡ್ ಬೀಡ್ಸನ್ನು ಹಾಕ್ಕೊತಾ ಇದ್ದೀನಿ ನೋಡಿ. ಒಂದು ರೌಂಡ್ ಬೀಡ್ಸನ್ನು ಹಾಕೊಂಡ್ಬಿಟ್ಟು ಒಳಗೋಗಿ ದಾರ ತಗೊಬಂದು ಒನ್ ಲಾಕ್ ಟೂ ಲಾಕ್ ಮಾಡಿದೆ. ನಂತರ ಇಲ್ಲಿ ಲೀಫ್ ಬೀಡ್ಸನ್ನು ಹಾಕೊಂಡು ಲೀಫ್ ಬೀಡ್ಸ್ ಹಾಕಿದ್ಮೇಲೆ ಅಷ್ಟೇ ಒಳಗೆ ಹೋಗಿ ದಾರ ತೊಗೊಂಬಂದ್ಬಿಟ್ಟು ಒನ್ ಲಾಕ್ ಟೂ ಲಾಕ್ ಮಾಡ್ಕೊಳ್ಳಿ. ನಂತರ ರೌಂಡ್ ಬೀಡ್ಸನ್ನು ಕೂಡ ಅದೇ ರೀತಿಯಾಗಿ ಹಾಕೊಂಡ್ಬಿಟ್ಟು ದಾರ ತಗೊಂಡು ಒನ್ ಲಾಕ್ ಟೂ ಲಾಕ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈ ಡಿಸೈನ್ ತುಂಬ ಅಂದರೆ ತುಂಬ ಸುಲಭವಾಗಿ ಹಾಕ್ಬೋದು. ಒನ್ ಒನ್ ಆ್ಯಂಡ್ ಹಾಫ್ ಅವರಲ್ಲಿ ಒನ್ ಅವರ್ ನಮಗೆ ಕ್ರೋಶ ಆಗೋದಾಗುತ್ತೆ. ಹಾಫ್ ಆನ್ ಅವರಲ್ಲಿ ನಾವು ಕುಚ್ಚು ಕಟ್ಕೊಬೋದು. ಇದಕ್ಕೆ ತುಂಬ ಬೇಗ ಆಗೋಗ್ಬಿಡುತ್ತೆ. ಇಲ್ಲಿ ನೋಡಿ ಲಾಸ್ಟಲ್ಲೂ ಕೂಡ ನಾನು ಒಂದು ಬೀಡ್ಸನ್ನು ಹಾಕ್ಕೊತಾ ಇದ್ದೀನಿ. ಲಾಸ್ಟಲ್ಲೂ ಕೂಡ ಒಂದು ಬೀಡ್ಸನ್ನು ಹಾಕ್ಕೊಂಬಿಟ್ಟು ಈ ರೀತಿಯಾಗಿ ಒನ್ ಲಾಕ್ ಟೂ ಲಾಕ್ ಮಾಡ್ಕೊಳ್ಳಿ. ನಂತರ ನೋಡಿ ಇಲ್ಲಿ ಲಾಕ್ ಮಾಡೋದು ಬಂದ್ಬಿಟ್ಟು ಇದಕ್ಕೆ ಲಾಕ್ ಮಾಡಬಾರ್ದು, ನಾವು ಇಲ್ಲಿ ಲಾಕ್ ಮಾಡಬೇಕು. ಫೋರ್ ಚೈನ್ ಏನು ಹಾಕಿರ್ತೀವಿ ಆ ನೆಕ್ಸ್ಟ್ ಫೋರ್ ಚೈನ್ ಫೋರ್ ಚೈನಲ್ಲಿ ನಾವು ಲಾಕ್ ಮಾಡ್ಕೋಬೇಕಾಗುತ್ತೆ ಈ ರೀತಿಯಾಗಿ. ನೋಡಿ ಈ ರೀತಿಯಾಗಿ ಲಾಕ್ ಮಾಡ್ಕೋಬೇಕಾಗುತ್ತೆ ನಾವು. ಲಾಕ್ ಮಾಡಿದ್ದೆಲ್ಲ ಆದಮೇಲೆ ಈ ರೀತಿಯಾಗಿ ಈ ಆರ್ಚ್ ಡಿಸೈನ್ ಏನಿದೆ ಈ ರೀತಿಯಾಗಿ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣುತ್ತೆ ಈ ಡಿಸೈನು. ತುಂಬ ಸಿಂಪಲ್ ಆಗಿರುತ್ತೆ, ಹಂಗೆ ನೋಡೋದಕ್ಕೂ ಕೂಡ ತುಂಬಾ ಚೆನ್ನಾಗಿ ಕಾಣುತ್ತೆ ಫ್ರೆಂಡ್ಸ್ ಈ ಡಿಸೈನು. ತಿರ್ಗಾ ನಾನಿಲ್ಲಿ ಫೋರ್ ಚೈನನ್ನು ಹಾಕ್ಕೊತಾ ಇದ್ದೀನಿ. ಫೋರ್ ಚೈನ್ ಹಾಕ್ಬಿಟ್ಟು ಫಸ್ಟ್ ನಾವೆಲ್ಲಿ ಲಾಕ್ ಮಾಡಿದ್ವಿ ಅದೇ ಲಾಕ್ ಒಳಗಡೆನೆ ನಾನಿಲ್ಲಿ ಲಾಕ್ ಮಾಡ್ತಾಯಿದ್ದೀನಿ. ನಂತರ ಇಲ್ಲಿ ನಾವು ಫಸ್ಟು ಯಾವ ರೀತಿ ಆರ್ಚನ್ನು ಹಾಕ್ಕೊಂಡಿದ್ವಿ ಅದೇ ರೀತಿಯಾಗಿ ಇಲ್ಲಿ ನಾನು ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀನಿ ನೋಡಿ. ದಾರ ತಗೊಂಡು ಒಂದು ಮನೆನ ಬಿಟ್ಬಿಟ್ಟು ಇನ್ನೊಂದು ಮನೆಯಲ್ಲಿ ದಾರನ ಕ್ರಾಸಾಗಿ ಹೇಳ್ಕೊಂಡು ಒನ್ ಲಾಕ್ ಟೂ ಲಾಕ್ ಮಾಡಿಬಿಟ್ಟು ಒಂದು ಬೀಡ್ಸನ್ನು ಹಾಕ್ಕೋಬೇಕು. ನೋಡಿ ಈ ರೀತಿಯಾಗಿ ಒಂದೊಂದೇ ಬೀಡ್ಸನ್ನು ತಲ್ಕೊತ ನೀಟಾಗಿ ಹಾಕ್ಕೊಳ್ಳಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣುತ್ತೆ. ಇದೇ ರೀತಿಯಾಗಿ ನಾಲ್ಕರಿಂದ ಐದು ಕಂಬಗಳನ್ನು ಹಾಕೊಂಡ್ಬಿಟ್ಟು ನಂತರ ಇಲ್ಲಿ ನಾವು ನಾಲ್ಕರಿಂದ ಐದಾದಮೇಲೆ ಒಂದು ರೌಂಡ್ ಬೀಡ್ಸ್ ಹಾಕ್ಕೋಬೇಕಾಗುತ್ತೆ. ಒಂದು ರೌಂಡ್ ಬೀಡ್ಸ್ ಹಾಕ್ಕೊಂಡು ಒನ್ ಲಾಕ್ ಟೂ ಲಾಕ್ ಮಾಡಿ, ತಿರ್ಗಾ ಲೀಫ್ ಬೀಡ್ಸ್ ಹಾಕೊಂಡ್ಬಿಟ್ಟು ಒನ್ ಲಾಕ್ ಟೂ ಲಾಕ್ ಮಾಡಿ, ತಿರ್ಗಾ ರೌಂಡ್ ಬೀಡ್ಸ್ ಹಾಕೊಂಡ್ಬಿಟ್ಟು ಒನ್ ಲಾಕ್ ಟೂ ಲಾಕ್ ಮಾಡಿ. ಯಾರಿಗಾದರೂ ಈ ವಿಡಿಯೋ ಇಷ್ಟ ಆಗಿದ್ದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ ಇಲ್ಲಿ ಲಾಕ್ ಮಾಡಬಾರ್ದು, ಇಲ್ಲೇ ಲಾಕ್ ಮಾಡಬೇಕು. ಇಲ್ಲಿ ಲಾಕ್ ಮಾಡಬಾರ್ದು, ಇಲ್ಲಿ ಮಾಡಬೇಕು, ನೋಡ್ಕೊಳ್ಳಿ.
ಇದೇ ರೀತಿಯಾಗಿ ಸ್ಯಾರಿ ಫುಲ್ನ ಕಂಟಿನ್ಯೂ ಮಾಡ್ಕೊಂಡೋಗಿ. ಇವಾಗ ನೋಡಿ, ನಾನು ತಿರ್ಗಾ ಇಲ್ಲಿ ಫೋರ್ ಚೈನನ್ನು ಹಾಕ್ಬಿಟ್ಟು ಲಾಕ್ ಮಾಡ್ಕೊತೀನಿ. ಈ ಫೋರ್ ಚೈನ್ ಬಂದ್ಬಿಟ್ಟು ನಮಗೆ ಕುಚ್ಚು ಕಟ್ಟು ಕಟ್ಕೊಳ್ಳೋದಕ್ಕೆ ನಾವು ಕುಚ್ಚು ಏನು ಹಾಕ್ತೀವಲ್ಲ ಆ ಕುಚ್ಚನ್ನು ಈ ನಾಲ್ಕು ಚೈನ್ ಇರುತ್ತಲ್ಲ, ಈ ನಾಲ್ಕು ಚೈನಲ್ಲಿ ಹಾಕೋಬೇಕಾಗುತ್ತೆ. ಈ ಗ್ಯಾಪ್ ಏನಿರುತ್ತೆ ಅಲ್ಲಿ. ಇದೇ ರೀತಿಯಾಗಿ ನೀಟಾಗಿ ಹಾಕ್ಕೊಳ್ಳಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ಫಿನಿಶಿಂಗು ಕೂಡ ಅಷ್ಟೇ, ಈ ಡಿಸೈನ್ ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿ, ಇವಾಗ ಈ ಆರ್ಚು ಕೂಡ ಕಂಪ್ಲೀಟ್ ಆಯಿತು. ನೋಡಿ, ಈ ರೀತಿಯಾಗಿ ಕಾಣುತ್ತೆ. ಈ ರೀತಿಯಾಗಿ ತುಂಬ ಚೆನ್ನಾಗಿ ಕಾಣುತ್ತೆ ನಮಗೆ. ನಂತರ ನಾನು ಸ್ಯಾರಿ ಫುಲ್ ಹಾಕ್ಕೊಂಡಿದ್ದೀನಿ. ಇವಾಗ ನೋಡಿ, ಸ್ಯಾರಿ ಫುಲ್ ಕ್ರೋಶ ಹಾಕಿದ್ದಾಯ್ತಲ್ಲ. ಇವಾಗ ನಾನು ಕುಚ್ಚನ್ನು ಕಟ್ಕೊತಾ ಇದ್ದೀನಿ. ಕುಚ್ಚು ಕಲ್ ಕಟ್ಕೊಳ್ಳೋದಕ್ಕೆ ಇಲ್ಲಿ ನಾನು ಸ್ಯಾರಿನ ಉಲ್ಟಾ ಹಾಕ್ಕೊಂಡು ಅದ್ರ ಮೇಲೆ ತೂಕ ಏನಾದರೂ ಒಂದು ಪಿಲ್ಲೋನೋ ಅಥವಾ ದಾರದ ಬಾಕ್ಸೋ ನಿಮ್ಮ ಇಷ್ಟ ಏನು ಬೇಕಾದರೂ ಇಟ್ಕೋಬೋದು. ಇಟ್ಕೊಂಡ್ಬಿಟ್ಟು ಈ ರೀತಿಯಾಗಿ ಕುಚ್ಚನ್ನು ಹಾಕೋಬೇಕಾಗುತ್ತದೆ. ನೋಡಿ, ಈ ರೀತಿಯಾಗಿ ಕುಚ್ಚನ್ನು ಹಾಕೋಬೇಕಾಗುತ್ತದೆ. ಈ ಸ್ಯಾರಿಗೆ ಬಂದ್ಬಿಟ್ಟು ಕಾಪರ್ ಕಲರ್ ಜರಿ ಇತ್ತು, ಸೊ ಅದರಿಂದಾಗಿ ನಾನು ಕೂಡ ಕಾಪರ್ ಕಲರ್ ಜರಿಯಿಂದಲೇ ಕುಚ್ಚನ್ನು ಕಟ್ತಾ ಇದ್ದೀನಿ. ನೋಡಿ, ಈ ರೀತಿ ಆಗಿದ್ಮೇ ಆ ಕುಚ್ಚನ್ನು ಹಾಕಿದ ಮೇಲೆ ಸೆಂಟ್ರಿಗೆ ಹೆಮ್ಮಿಂಗ್ ನಿಡಲ್ ಏನಿರುತ್ತೆ ಆ ನಿಡಲನ್ನು ಈ ರೀತಿಯಾಗಿ ಚುಚ್ಚಿಬಿಟ್ಟು ಅದರೊಳಗಡೆ ಒಂದು ಲೇಯರ್ ಕಾಪರ್ ಕಲರ್ ದಾರ ಏನಿತ್ತು ಅದನ್ನು ನಾವು ತೂರಿಸ್ಬಿಟ್ಟು ಈ ರೀತಿಯಾಗಿ ನೀಟಾಗಿ ಕಟ್ ಮಾಡ್ಕೊಳ್ಳಿ. ಇನ್ನೊಂದು ಕುಚ್ಚು ಕೂಡ ನಾನು ಅಷ್ಟೇ ಫಸ್ಟ್ ಯಾವ ರೀತಿ ಕಟ್ಟದೆ ಅದೇ ರೀತಿಯಾಗಿ ಕಟ್ತಾ ಇದ್ದೀನಿ ನೋಡಿ. ನಾನು ಕ್ರೋಶ ಸೀರೆಗಳಿಗೆ ಬಂದುಬಿಟ್ಟು ಬೇಬಿ ಕುಚ್ಚು ಯಾವ ರೀತಿ ಹಾಕ್ತೀನೋ ಅದೇ ರೀತಿಯಾಗಿ ಹಾಕ್ತೀನಿ ಫ್ರೆಂಡ್ಸ್. ದಾರ ಲೇಯರ್ ಕೂಡ ಅಷ್ಟೇ, ನಾನು ಸಿಕ್ಸ್ಟಿ ಲೇಯರ್ಸ್ ಅಷ್ಟೇ ತಗೊತೀನಿ. ಬೇಬಿ ಕುಚ್ಚಿಗೂ ಕೂಡ ಅಷ್ಟೇ ನಾನು ಸಿಕ್ಸ್ಟಿ ಲೇಯರ್ಸ್ ಅಷ್ಟೇ ತಗೊತೀನಿ. ಯಾಕಂದರೆ ಸಿಕ್ಸ್ಟಿ ಲೇಯರ್ಸ್ ತಗೊಳ್ಳೋದು ತುಂಬ ಕರೆಕ್ಟಾಗಿರುತ್ತೆ, ಈಕ್ವಲ್ ಆಗಿರುತ್ತೆ, ಅಷ್ಟೊಂದು ದಪ್ಪನೂ ಇರಲ್ಲ, ಅಷ್ಟೊಂದು ಸಣ್ಣನೂ ಇರಲ್ಲ. ಕುಚ್ಚು ನೋಡುವುದಕ್ಕೂ ಕೂಡ ಮೀಡಿಯಮ್ ಆಗಿ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣುತ್ತೆ. ಸೊ ಅದರಿಂದಾಗಿ ನಾನು ಅರವತ್ತು ಲೇಯರ್ ಅಷ್ಟೇ ತಗೊತೀನಿ. ನಿಮಗೆ ಬೇಕಾದರೆ ಇನ್ನೂ ಜಾಸ್ತಿನೂ ತಗೋಬೋದು, ಬಟ್ ನಾನು ತಗೊಳ್ಳೋದು ಅರವತ್ತು ಲೇಯರ್ ಅಷ್ಟೇ. ನೋಡಿ, ಇದೇ ರೀತಿಯಾಗಿ ನೀವು ಸ್ಯಾರಿ ಫುಲ್ ಕಂಟಿನ್ಯೂ ಮಾಡ್ಕೊಂಡು ಹೋಗಬೇಕು ಕುಚ್ಚುಗಳನ್ನು.
ಕುಚ್ಚು ಕಟ್ ಮಾಡ್ಕೋಬೇಕಾದ್ರೆ ನಾವು ಒಂದೇ ಸತಿಗೆ ನೀಟಾಗಿ ಫಿನಿಶಿಂಗ್ ಆಗಿ ಕಟ್ ಮಾಡ್ಕೊಳ್ಳಿ, ಅವಾಗ ಚೆನ್ನಾಗಿ ಕಾಣುತ್ತೆ. ನೋಡಿ, ಇವಾಗ ನಾನು ಸ್ಯಾರಿ ಫುಲ್ ಇದೇ ರೀತಿಗೆ ಈ ರೀತಿಯಾಗಿ ಕಂಟಿನ್ಯೂ ಮಾಡಿದ ಮೇಲೆ ಈ ರೀತಿಯಾಗಿ ಕಾಣುತ್ತೆ ಡಿಸೈನು. ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣುತ್ತೆ ಫ್ರೆಂಡ್ಸ್ ಈ ಡಿಸೈನು. ನನಗಂತೂ ತುಂಬಾ ಇಷ್ಟ, ತುಂಬ ಬೇಗ ಕೂಡ ಆಗೋಗುತ್ತೆ. ಯಾರಾದರೂ ನನಗೆ ಅರ್ಜೆಂಟಾಗಿ ಒಂದು ಕ್ರೋಶ ಕುಚ್ಚು ಹಾಕ್ಕೊಡಿ ಅಂದರೆ ನಾನು ಹಾಕೋದೇ ಈ ಡಿಸೈನು, ಯಾಕಂದರೆ ಬೇಗ ಆಗುತ್ತೆ, ತುಂಬ ಚೆನ್ನಾಗೂ ಕೂಡ ಕಾಣಿಸುತ್ತೆ. ಇಷ್ಟೇ. Please subscribe to my.